ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಚತುರ್ಥಿ ತಿಥಿ ಮತ್ತು ಇಂದು ವಿಶಾಖ ನಕ್ಷತ್ರ. ಇಂದಿನ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಈಗಾಗಲೇ ಗ್ರಹಣ ಮುಗಿದಿದೆ ಮತ್ತು ಸೂರ್ಯ ಮೀನ ಸಂಕ್ರಮಣವಾಗಿದೆ ಮತ್ತು ಕನ್ಯಾ ರಾಶಿಯಲ್ಲಿದ್ದ ಗ್ರಹಣದಿಂದ ಅನೇಕ ಬದಲಾವಣೆಗಳು ಆಗಿದೆ ಅನ್ನುವಂತಹದ್ದನ್ನು ನೀವು ನೋಡಿದ್ದೀರಿ. ಗ್ರಹಣದಿಂದ ಮೂರು ದಿನ ಹಿಂದೆ ಮತ್ತು ಮೂರು ದಿನ ನಂತರದ ತನಕ ಈ ಪರಿಣಾಮಗಳು ನಮಗೆ ಖಂಡಿತವಾಗ್ಲೂ ಗೋಚರ ಆಗ್ತಾ ಇರುತ್ತೆ ಮತ್ತು ನಮ್ಮ ಜೀವನದಲ್ಲಿ ಅರ್ಥ ಆಗ್ತಾ ಬರುತ್ತೆ ನಿಧಾನವಾಗಿ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ವೃಷಭ, ಮೇಷ, ಸಿಂಹ, ಧನು ಹಾಗೂ ತುಲಾ ರಾಶಿಗಳಿಗೆ ಅತಿ ಉತ್ತಮ ಫಲವನ್ನು ನಾವು ಹೇಳ್ತಾ ಇದ್ದೇವೆ. ಗುರುಗಳಿಂದ ಮತ್ತು ಗುರುಸ್ಥಾನದಲ್ಲಿ ಇರುವುದರಿಂದ, ಬಾಸ್ಗಳಿಂದ ಮತ್ತು ಮುಖ್ಯವಾದಂತಹ ಅಧಿಕಾರಿಗಳಿಂದ ಇಂದು ನಿಮಗೆ ಅತಿ ಹೆಚ್ಚಿನ ಮನ್ನಣೆ, ಪ್ರಶಂಸೆ ಪ್ರಾಪ್ತಿಯಾಗೋದಿದೆ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಮತ್ತು ಕಾರ್ಯಕ್ಷೇತ್ರದಲ್ಲಿ ಒಂದು ರೆಕಗ್ನಿಷನ್ ಇರಬಹುದು. ಮೇಷರಾಶಿಯಲ್ಲಿ ಯಾರ್ಯಾರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಟ್ಕೊಂಡಿದ್ದೀರಿ, ನಿಮಗೆಲ್ಲರಿಗೂ ಬಹಳ ಪ್ರಮುಖವಾದಂತಹ ಮುಖ್ಯ ಫಲ, ಮನಸ್ಸಿಗೆ ಸಂತೋಷ ಮತ್ತು ಪಾರ್ಟ್ನರ್ಶಿಪ್ನಲ್ಲಿ ದೊಡ್ಡ ಮುಖ್ಯ ನಿರ್ಧಾರ. ಹಾಗೂ ಮತ್ತು ವೃಷಭ ರಾಶಿಯವರಿಗೂ ಕೂಡ ಶತ್ರುಗಳಿಂದ ತೊಂದರೆ ಆಗ್ತಾ ಇದ್ದರೆ ಅವರೆಲ್ಲ ಈಗ ಹಿಮ್ಮೆಟ್ಟುತ್ತಾರೆ. ಗ್ರಹಣದ ಎಫೆಕ್ಟ್ ಪೂರ್ತಿಯಾಗಿ ಈಗ ಮುಗಿದು ಹೋಗುತ್ತೆ. ಮತ್ತು ಸಿಂಹರಾಶಿಯಲ್ಲಿರೋರಿಗೆ ಹಣಕಾಸಿನ ವಿಚಾರ ಮತ್ತು ಅಣ್ಣ ತಮ್ಮಂದಿರಿಗೆ ಮುಖ್ಯವಾದಂತಹ ದಿನ ಇದಾಗತ್ತೆ. ಮತ್ತು ಮುಂದೆ ಕರ್ಕ, ವೃಶ್ಚಿಕ ಹಾಗೂ ಮೀನರಾಶಿಗಳಿಗೆ ಇಂದು ಮನಸ್ಸಿಗೆ ಸ್ವಲ್ಪ ಕ್ಷೋಭೆ ಇರುವಂತಹ ದಿನ ಆಗಿರುತ್ತೆ. ಹಿಂದಿನ ಮೂರು ನಾಲ್ಕು ದಿನಗಳಲ್ಲಿ ಎಲ್ಲರ ಕಣ್ಣು ನಿಮ್ಮ ಮೇಲೆ ಇದ್ದಿದ್ದರಿಂದ ಅನೇಕ ಬದಲಾವಣೆಗಳು ಆಗಿ ಹೋಯಿತು. ಈಗ ಬದಲಾವಣೆಗಳನ್ನು ಬೇರೆಯವರು ಕೂಡ ಅರ್ಥ ಮಾಡಿಕೊಂಡು ನೀವು ಕೂಡ ಅದನ್ನು ಮುಂದೆ ತಗೊಂಡು ಹೋಗುವಂತಹ ಚಾಲೆಂಜ್ಗಳು ನಿಮಗೆ ಈಗ ಬರ್ತಾ ಇದೆ. ಆದರೂ ಕೂಡ ಅದರಿಂದ ಕೆಟ್ಟ ಫಲ ಯಾವುದೂ ಇಲ್ಲ. ಕುಳಿತು ಒಂದೆರಡು ಹೆಜ್ಜೆ ಹಿಂದೆ ಇಟ್ಟು ಮುಂದೇನು ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ತಗೋಬೇಕಾಗತ್ತೆ. ಯಾರು biochemicals, petroleum, counselling, career counselling, administration, receptionist, company secretaries, company administrators ಮತ್ತು ಸಿ ಒ ಒಗಳು ಹಾಗೂ ಯಾರ್ಯಾರು ಪ್ರೋಗ್ರಾಮ್ ಮ್ಯಾನೇಜರ್ಸ್ ಈ ರೀತಿಯಾಗಿ ಇದ್ದೀರಿ, ಫೆಸಿಲಿಟಿ ಮ್ಯಾನೇಜರ್ಸ್, ಈ ಥರದವರೆಲ್ಲರಿಗೂ ಕೂಡ ಇಂದಿನ ದಿನ ಸ್ವಲ್ಪ ಕ್ಲಿಷ್ಟವಾದಂತಹ ದಿವಸ ಆಗಿರುತ್ತೆ. ಮಿಥುನ, ಕನ್ಯಾ, ಕುಂಭ, ಮಕರ ಈ ರಾಶಿಗಳಿಗೆ ನಾವು ಮಿಶ್ರ ಫಲ ಅಥವಾ ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಹಿಂದೆ ಎರಡು ಮೂರು ದಿನಗಳಲ್ಲಿ ಆದ ಬದಲಾವಣೆಗಳು ಈಗ ಮುಂದುವರಿಯುತ್ತೆ. ವಿಶೇಷವಾದಂತಹ ಸಂತೋಷವೂ ಇಲ್ಲ, ವಿಶೇಷವಾದಂತಹ ದುಃಖವೂ ಇಲ್ಲ. ಆದ್ದರಿಂದ ಬಹಳ ಸುದಿನ ಅಂತಲೇ ನಾವು ಇದನ್ನು ಹೇಳಬೇಕು. ಕ್ಷೋಭೆ ಇರೋದಿಲ್ಲ. ಮಿಥುನ ರಾಶಿಯವರಲ್ಲಿ ಕ್ರಿಯೇಟಿವಿಟಿ ಅಥವಾ ರಿಸರ್ಚ್ ಫೀಲ್ಡಲ್ಲಿರೋರಿಗೆ, ಡಾಕ್ಟರ್ಸಿಗೆ ಇದು ಬಹಳ ಪ್ರಮುಖವಾದಂಥ ಒಳ್ಳೆಯ ದಿವಸ.
ಕನ್ಯಾ ರಾಶಿಯಲ್ಲಿ ನಿಮಗೆ ಸಂಸಾರದ ಬಗ್ಗೆನೇ ಅತಿ ಮುಖ್ಯವಾಗುತ್ತೆ ಮತ್ತು investment, stock market, trading, financial services ಇಂಥದ್ರಲ್ಲಿ ಇರೋರಿಗೆ ಇದು ಬಹಳ ಮುಖ್ಯವಾದಂತಹ ದಿನ ಆಗಿರುತ್ತೆ. ಮತ್ತು ಕುಂಭರಾಶಿಯಲ್ಲಿರುವಂತಹ ಮುಖ್ಯವಾದಂತಹ ಪೊಲಿಟಿಕಲ್ ಪಾರ್ಟಿಗಳು ಹಾಗೂ ಯಾರ್ಯಾರು ಲೀಡರ್ಶಿಪ್ ಹುದ್ದೆಗಳನ್ನು ಹೊಂದಿದ್ದೀರಿ, ಬಾಸ್ಗಳು, ಮ್ಯಾನೇಜರ್ಗಳು ಅಥವಾ ಗೌರ್ಮೆಂಟಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರಿಗೆ ಇಂದು ಮುಖ್ಯ ನಿರ್ಧಾರಗಳನ್ನು ಮಾಡುವಂತಹ ದಿವಸ ಆಗಿರುತ್ತೆ. ಮಕರ ರಾಶಿಯವರಿಗೂ ಕೂಡ ಇದು ಪ್ರಮುಖವಾದ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಬರುವಂತಹ ದಿವಸ. ಆದರೆ ಹೆಚ್ಚಿನ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ನಮ್ಮ ಈ ಚಾನಲ್ನಲ್ಲಿ ಬರುವಂತಹ ಗ್ರಹ ಶಾಂತಿ ಸ್ತೋತ್ರಗಳನ್ನು ಎಲ್ಲರೂ ನಿರಂತರವಾಗಿ ಒಮ್ಮೆ ದಿನದಲ್ಲಿ ಕೇಳಿದರೂ ಸಾಕು, ಆ ಗ್ರಹಾದಿ ದೇವತೆಗಳು ನಿಮ್ಮ ಮೇಲೆ ಪ್ರೀತರಾಗಿ ಆಶೀರ್ವಾದ ಮಾಡಿ ನಿಮ್ಮನ್ನು ಕೃಷ್ಣ ಅಂತ ಕೃಷ್ಣ ಅವ ಗ್ರಹಾಂತರ್ಯಾಮಿ ದೇವತೆಗಳ ಮೂಲಕ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಭಗವಂತ ಪರಮಾತ್ಮ ಈ ಗ್ರಹಗಳ ಮೂಲಕ ನಮಗೆ ನಾನಾ ಫಲಗಳಿಂದ, ತೊಂದರೆಗಳಿಂದ ಮುಕ್ತಿಯನ್ನು ಕೊಡ್ತಾನೆ ಹಾಗೂ ಒಳ್ಳೆಯ ಮಾರ್ಗದಲ್ಲಿ ನಮ್ಮನ್ನು ನಡೆಯೋದಕ್ಕೆ ನಮಗೆ ಪ್ರೇರೇಪಣೆಯನ್ನು ಕೊಡ್ತಾನೆ. ಎಲ್ಲರಿಗೂ ಶುಭಮಸ್ತು.